ನಮಸ್ಕಾರ, ಚಪ್ರಿ ಮುತ್ಯಾನ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ಹೌದು, ಈ ಚಪ್ರಿ ಮುತ್ಯ ಈ ದೇವರು ಹೇಳಕ್ಕಿಂತ ಮುಂಚೆ ಏನು ಮಾಡ್ತಿದ್ದ ಅನ್ನುವಂಥದ್ದನ್ನ ನನಗೆ ಸಾಕಷ್ಟು ಜನ ಅಲ್ಲಿನವರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಈ ಚಪ್ರಿ ಮುತ್ಯನ ಸಲುವಾಗಿ ಸಾಕಾಗಿ ಹೋಗಿದೆ, ಮನೆ ಮಠ ಬಿಟ್ಟು ಮಕ್ಕಳು ಇವನು ಬೆನ್ನ ಹಿಂದೆ ಹತ್ತಿ ಬೆನ್ನು ಹತ್ತಿ ಓಡಾಡ್ತಾ ಇದ್ದಾರೆ ಅನ್ನುವಂಥದ್ದು ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಒಂದು ಸಾಕಷ್ಟು ಜನ ಫೋನ್ ಮಾಡಿದ್ರು. ಈ ಚಪ್ರಿ ಮುತ್ಯಾನ ಕಡೆಯವರು ಕೂಡ ಫೋನ್ ಮಾಡಿದ್ರು, ಸೆಟ್ಲ್ಮೆಂಟ್ ಮಾಡ್ತೀವಿ, ಏನಿದೆ ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಚಪ್ರಿ ಮುತ್ಯಾನ್ ಫಾಲೋವರ್ಸ್ ಅಂಡ್ ಚಪ್ರಿ ಮುತ್ಯಾಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ. ನಾವು ಸೆಟ್ಲ್ಮೆಂಟ್ ಗಿರಾಕಿಗಳಲ್ಲ. ಸೆಟ್ಲ್ಮೆಂಟ್ ಗಿರಾಕಿಗಳಾಗಿದ್ರೆ ಬೇರೆ ತರಾನೇ ಮಾಡ್ತಾ ಇದ್ವಿ. ಈ ಬಡವರ ಅಥವಾ ಅಮಾಯಕರ ಹಣ ಬೆವರು ಹರಿಸಿ ತಂದು ನಿನ್ನ ಹತ್ರ ಹಾಕಿರ್ತಾರಲ್ಲ, ಆ ಹಣ ನಾನು ತಿಂದ್ರೆ ಅದು ಹೇಸಿಗೆ ಸಮಾನ, ಹೌದಲ್ವಾ ಮಿಸ್ಟರ್ ಚಪ್ರಿ ಮುತ್ಯ? ನೀನೇನಾದ್ರು ಸೆಟ್ಲ್ಮೆಂಟ್ ಮಾಡ್ಬಿಟ್ಟು ನಿನ್ನ ಬಂಡವಾಳನ ಮುಚ್ಕೊಳ್ಬಹುದು ಅನ್ನುವಂಥ ಜನ ನಿನ್ನ ತಲೆಯಲ್ಲಿ ಇದ್ದಿದ್ರೆ ಮರ್ತು ಬಿಡು. ಇವತ್ತು ಈ ರಶೀದ್ ಏನಿದಾನಲ್ಲ, ರಶೀದು ಈ ಮುಂಚೆ ಮಟ್ಕ ನಂಬರ್ ಹೇಳ್ತಾ ಇದ್ನಂತೆ. ಈ ಉತ್ತರ ಕರ್ನಾಟಕದ ಭಾಗದಲ್ಲೆಲ್ಲ ತುಂಬಾ ಫೇಮಸ್ ಅದು ಮಟ್ಕ ಅಂತಂದ್ರೆ. ಮಹಾರಾಷ್ಟ್ರದಲ್ಲಿ ನಡೆಸ್ತಾ ಇರೋದು ಮಹಾರಾಷ್ಟ್ರದವರು, ನಮ್ಮ ಕರ್ನಾಟಕದಲ್ಲಿ ಅದಕ್ಕೆ ಅಲೌ ಇಲ್ಲ. ಅದನ್ನ ನೀವು ಬಹಿರಂಗವಾಗಿ ಅಂತಂದ್ರೆ ನಂಬರ್ಗಳ ಹೇಳೋದಾಗಿರ್ಬೋದು ಅಥವಾ ಮಟ್ಕ ದಂಧೆ, ಮಟ್ಕ ನಂಬರ್ ಬರ್ಕೊಳ್ಳೋದಾಗಿರ್ಬೋದು ಮಾಡಂಗಿಲ್ಲ. ತುಂಬಾ ಜನ ಮುತ್ಯಗಳಿದ್ದಾರೆ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ದಿನ ಒಬ್ರಿಗೆ ನಂಬರ್ ಹೇಳೋದು, ನಮ್ಮ ನಂಬರ್ ಹೇಳ್ತೀವಿ, ಮಟ್ಕ ನಂಬರ್ ಹೇಳ್ತೀವಿ, ಬರ್ಕೊಳ್ಳಿ ಅಂತ. ಈ ಚಪ್ರಿ ಮುತ್ಯಾನು ಕೂಡ ಮುಂಚೆ ಅದನ್ನೇ ಮಾಡ್ತಿದ್ದಂತೆ. ದಿನ ಒಂದು 100 ಜನಕ್ಕೆ 100 ನಂಬರ್ ಹೇಳ್ಬಿಡೋದು. 100 ನಂಬರ್ ಹೇಳ್ಬಿಟ್ಟು ಆ 100ರಲ್ಲಿ ಅಂದ್ರೆ ನಿಮ್ಗೆ ನಾನೀಗ ವಿಜುವಲ್ ನಲ್ಲಿ ತೋರಿಸ್ತಾ ಹೋಗ್ತೇನೆ ಯಾವ ರೀತಿಯಾಗಿರುತ್ತೆ ಅಂತ. ಈ ಶೀಟ್ ಏನ್ ನೋಡ್ತಾ ಇದ್ದೀರಲ್ಲ, ಈ ಶೀಟ್ ಏನಿದೆಲ್ಲ, ಈ ತರ 100 ನಂಬರ್ ಇರುತ್ತೆ, 1ರಿಂದ 100 ನಂಬರ್ ಇರುತ್ತೆ. ಇದು ಮಹಾರಾಷ್ಟ್ರದಲ್ಲಿ ಅಂತಂದ್ರೆ ಓಪನ್ ಮಾಡ್ತಾರೆ, 100ರಲ್ಲಿ ಒಂದ್ ನಂಬರ್ ಓಪನ್ ಮಾಡ್ತಾರೆ. ಆ ನಂಬರ್ಗೆ ನೀವು 10 ರೂಪಾಯಿ ಹಚ್ಚಿದ್ರೆ 1000 ರೂಪಾಯಿ ಕೊಡ್ತಾರೆ, 1000 ರೂಪಾಯಿ ಹಚ್ಚಿದ್ರೆ 1 ಲಕ್ಷ ಕೊಡ್ತಾರೆ. ಈ ತರ ಹಣ ಡಬಲ್ ಮಾಡುವಂಥದ್ದು ಅಥವಾ ಹಣ ಡಬಲ್ ಮಾಡಿ ಕೊಡುವಂಥದ್ದು ಆಟ ಅದು. ಹಾಳ ಮಾಡಿದಾಗ ಇನ್ನೇನು ಎಲ್ಲ ಹಾಳಾಗಿ ಹೋಯ್ತು ಅನ್ನುವಷ್ಟರಲ್ಲಿ ಅಂತಂದ್ರೆ ಜನ ಅಲ್ಲಿ ಎಚ್ಚೆತ್ಕೊಂಡಿದ್ದಾರೆ. ಸ್ವಲ್ಪ ಜನ ಎಚ್ಚೆತ್ಕೊಂಡು ಅಲ್ಲಿಂದ ಊರ್ ಬಿಟ್ಟು ಹೋಗಿದ್ದಾನೆ ಅವನು, ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ. ಅಲ್ಲಿಂದ ಸ್ವಲ್ಪ ದಿನಗಳ ಕಾಲ ಮಟ್ಕ ಹೇಳೋದು ನಿಲ್ಲಿಸಿದಂತೆ ಊರ್ ಬಿಟ್ಟು ಕಳಿಸಿದ್ದಾರೆ. ಅದಾದ್ಮೇಲೆ ಅಲ್ಲಿ ಸ್ವಲ್ಪ ಮಟ್ಕ ಹಾವಳಿ ಕಮ್ಮಿ ಆಯ್ತು. ಕಮ್ಮಿ ಆದ್ಮೇಲೆ ಮತ್ತೆ ಹೊರಗಡೆ ಹೋದ್ಮೇಲೆ ಕೂಡ ಅದನ್ನ ಸ್ಟಾರ್ಟ್ ಮಾಡಿದ್ದಾನೆ ಇವನು. ಹೊರಗಡೆ ಹೋದ್ಮೇಲೆ ಹೇಗೆ ಸ್ಟಾರ್ಟ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ಡಿಜಿಟಲ್ ಮೂಲಕ ಸ್ಟಾರ್ಟ್ ಮಾಡಿದ್ದಾನೆ. ಈಗ 100 ಜನಕ್ಕೆ ನಂಬರ್ ಹೇಳೋದು, ನಂಬರ್ ಹೇಳ್ಬಿಟ್ಟು ಅದ್ರಲ್ಲಿ ಒಬ್ಬ ಯಾರಾದ್ರೂ ಕ್ಲಿಕ್ ಆಗಿ ಅಂದ್ರೆ ಒಂದು ನಂಬರ್ ಓಪನ್ ಆಗ್ಲೇಬೇಕಲ್ಲ. 100 ಜನರಲ್ಲಿ 100 ನಂಬರ್ ಅಲ್ಲಿ 1ರಿಂದ 100ರಲ್ಲಿ ಒಂದು ನಂಬರ್ ಓಪನ್ ಆಗ್ಲೇಬೇಕು. ಆ ಒಂದು ನಂಬರ್ ಯಾರು ಓಪನ್ ಆಗುತ್ತೋ ಅವ್ರನ್ನ ಕರ್ಕೊಂಬರೋದು, ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋದು, ಮುತ್ಯವರಿಂದ ನಮ್ಗೆ ಒಳ್ಳೇದಾಯ್ತು, ಮುತ್ಯವರಿಂದ ನಮ್ಮದು ಬದುಕೇ ಬದಲಾಯ್ತು, ದುಡ್ಡು ಬಂತು, ಆ ತರ ಹೇಳ್ಸೋದು. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೇಮಸ್ ಆದ. ಇನ್ನೊಬ್ರು ಯಾರೋ ಫೋನ್ ಮಾಡಿದ್ರು ನನಗೆ, ಫೋನ್ ಮಾಡಿ ಹೇಳಿದ್ರು, ಇಲ್ಲ ಸರ್ ನಾವು ಈ ತರ ಹಿಂಗಿಗೆ ಅವರಿಗೆ ದುಡ್ಡು ಕೊಟ್ಟ ಮೇಲೆ, ಆಮೇಲೆ ನಾವು ಐಫೋನ್ ಕೊಟ್ಟಿದ್ರು ಕೆಲವರು, ಆಮೇಲೆ ಕೆಲವರು.
ನಂಬರ್ ಹೇಳ್ತಾನೆ ಅನ್ನುವಂಥದ್ದು. ಆಮೇಲೆ ಕೆಲವರು ಗೋಲ್ಡ್ ಕೂಡ ಹಾಕಿದ್ರು ಆತನಿಗೆ. ಆತ ಏನು ಸಿಕ್ಲಿಲ್ಲ ಸರ್. ಆತನನ್ನ ಹೊಡೆದು ಅವನಿಂದ ದುಡ್ಡು ಮಾಡಿದ್ವಿ ಅಂತ ಅಲ್ಲಿನ ಜನಗಳು ಹೇಳಿದ್ರು, ಫೋನ್ ಮಾಡಿದ್ರು ತುಂಬಾ ಜನ. ಈಗ ಮಾತಾಡಬೇಕು ಅಂತ ಹೇಳಿ ತುಂಬಾ ಜನ ಕಾಲ್ ಮಾಡಿ ಹೇಳಿದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಯಾಕೆ ಅಲ್ಲಿನ ಜನರೇ ನಮಗೆ ಸೋರ್ಸ್ ಕೊಡುವಂಥದ್ದು, ಅಲ್ಲಿನ ಜನ ಬೇಸ್.